Hello everyone, ಎಲ್ಲರೂ ಹೇಗಿದ್ದೀರಾ? ಯೂಶ್ವಲಿ ಯಾರಾದರೂ ಗೆಸ್ಟ್ ಬಂದರೆ ಅರ್ಧ kg 1 kg ಕಬಾಬ್ ಮಾಡೇ ಇರ್ತೀರಲ್ವ? ಸೊ ನಾವು ಬರೋಬ್ಬರಿ 5 kg ಬೆಳ್ಳುಳ್ಳಿ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀವಿ. ಇದೊಂಥರ ಸಿಸ್ಟರ್ ಸ್ಪೆಷಲ್ಸ್ ಅಂತಲೇ ಹೇಳ್ಬೋದು. ಮನೇಲಿರೋ ಇಂಗ್ರೀಡಿಯೆಂಟ್ನೇ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ ಹಾಗೆ ಸಖತ್ ಟೇಸ್ಟಿಯಾಗಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀವಿ. ಏನಾದರೂ ಫಂಕ್ಷನ್ ಇರುತ್ತೆ, ನೀವು 5 kg chicken ತೊಗೊಂಡ್ರೆ ಯಾವ ಥರ ಮಾಡ್ಬೋದು, ಎಷ್ಟೆಷ್ಟು ಮೆಸರ್ಮೆಂಟ್ ಹಾಕ್ಬೋದು ಅಂತ ನಾನು ತೋರಿಸಿರೋಂತಹ ಪದಾರ್ಥಗಳನ್ನ ನೀವು ಯೂಸ್ ಮಾಡಿಕೊಂಡು ಆರಾಮ್ಸೆ ಮಾಡ್ಕೋಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಮಾಡ್ತಿರೋದು 5 kg bellulli kabab. So 5 kg ಬೆಳ್ಳುಳ್ಳಿ ಕಬಾಬ್ಗೆ ನಾನೊಂದು 1/4 kgಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಹಾಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ತೊಗೊಳ್ಳಿ. ಒಂದು ಸ್ವಲ್ಪ ನಾನು ಶುಂಠಿ ಹಾಕೋತಿದ್ದೀವಿ, ಜಾಸ್ತಿ ಶುಂಠಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಒಂದು ಇಡಿಯಷ್ಟು ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ. ನಾವು ಪುದೀನ ಸೊಪ್ಪನ್ನ ನಾಟಿ ಪುದೀನ ತೊಗೊಂಡಿದ್ದೀವಿ. ಅಂದರೆ ಸಿಟಿಲೆಲ್ಲ ಸಿಗುತ್ತಲ್ಲ ಆ ಥರ ಅಲ್ಲ, ಅದು ಹಳ್ಳಿಗಳು ಬೆಳೀತಾರಲ್ವ, ತುಂಬ ಚಿಕ್ಕ ಚಿಕ್ಕ ಎಲೆ ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಾಗೆ ಸಖತ್ ಟೇಸ್ಟ್ ಕೂಡ ಇರುತ್ತೆ. ನಾರ್ಮಲ್ ಪುದೀನಾಗಿಂತ ಸ್ವಲ್ಪ ಫ್ಲೇವರ್ ಕೂಡ ತುಂಬ ಚೇಂಜ್ ಆಗಿರುತ್ತೆ. ಹಾಗೆ ನಾವು ಇದಕ್ಕೊಂದು 100 ಗ್ರಾಮಷ್ಟು ಚಿಲ್ಲಿ ತೊಗೊಂಡಿದ್ದೀವಿ. ಮೆಣಸಿನ್ಕಾಯಿ ನೀವು ಎಷ್ಟೇ ಹಾಕೊಂಡ್ರೂ ಖಾರಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಹೇಳ್ದಂಥ ಈ ಇಂಗ್ರೀಡಿಯೆಂಟ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬಾರ್ದು. ಬೆಳ್ಳುಳ್ಳಿ ಕಬಾಬ್ ಅಂದಮೇಲೆ ಬೆಳ್ಳುಳ್ಳಿ ಇರಲೇಬೇಕಲ್ವಾ? ಸೊ ಬೆಳ್ಳುಳ್ಳಿನೆಲ್ಲ ನೀಟಾಗಿ ಎಲ್ಲ ಶಾಪ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅದನ್ನು ಮಿಕ್ಸರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನಾವು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ ಲವಂಗ, ಹಾಗೆ ಕರಿಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದೀವಿ. ಅದ್ರ ಜೊತೆ ಏನಪ್ಪ ಮಾಡ್ತಾಯಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ನೀವು ಇದಕ್ಕೆ ನೀರು ಸೇರಿಸ್ಲಿಕ್ಕೆ ಹೋಗಬಾರ್ದು. ಏನು ಮಾಡಬೇಕಪ್ಪ ಅನ್ನೋದು ನುಣ್ಣಗಾಗಬೇಕು ಅಂದರೆ 2 ಮೊಟ್ಟೆನ ಡೈರೆಕ್ಟಾಗಿ ನೀವು ಮಿಕ್ಸರ್ಗೆ ಹಾಕೊಂಡ್ಬಿಡಿ. ಸೊ ಅವಾಗ ನೈಸಾಗಿ ಕೂಡ ಆಗುತ್ತೆ, ಯಾವುದೇ ಥರ ವಾಟರ್ ಆ್ಯಡ್ ಮಾಡಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಇದನ್ನೆಲ್ಲ ಹಾಕ್ಕೊಂಡು ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಅದು ರೆಡಿಯಾಗಿರಬೇಕು. ಮೊಟ್ಟೆ ಮೊದಲಿಗೆ 2 ಹಾಕೊಳ್ಳಿ, ಅವಶ್ಯಕತೆ ಇದ್ದರೆ, ಅಂದರೆ ನಾವು ಎಕ್ಸ್ಟ್ರಾ ಎಸೆನ್ಷಿಯಲ್ ಎಲ್ಲ ಹಾಕಿದ್ರೆ ನಿಮ್ಗೆ ಮೊಟ್ಟೆ ಬೇಕು ಅಂದರೆ ಮಾತ್ರ ಹಾಕೋಬೇಕಾಗತ್ತೆ. ನಾವೀಗ ದೊಡ್ಡದೊಂದು ಬೌಲ್ ತೊಗೊಂಡು ಅದನ್ನು ಶಿಫ್ಟ್ ಮಾಡ್ಕೋತಿದ್ದೀವಿ. ನಾವೀಗ ಒಂದು ದೊಡ್ಡ ಸ್ಪೂನಷ್ಟು ಯೋಗಟ್ ಹಾಕ್ತಿದ್ದೀವಿ, ಅಂದರೆ ಗಟ್ಟಿ ಮೊಸರು ಹಾಕೋಬೇಕು. ಹಾಗೆ ಒಂದು 4ರಿಂದ 5 ಸ್ಪೂನಷ್ಟು ನಾವು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀವಿ. ನಾವು ಹೇಳ್ದಷ್ಟು ಮೆಸರ್ಮೆಂಟ್ ನೀವು ಹಾಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ. ಹಾಗೆ 2 ಸ್ಪೂನಷ್ಟು ನಾವು ಕಡಲೆ ಹಿಟ್ಟು ಕೂಡ ಹಾಕೋತಾ ಇದ್ದೀವಿ. ಇದು ನಾವು ಮಾಡ್ತಿರೋದು 5 kg ಬೆಳ್ಳುಳ್ಳಿ ಕಬಾಬ್ಗೆ. ಜೊತೆಗೆ ಒಂದು 4 ಸ್ಪೂನಷ್ಟು ನಾವು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀವಿ. ಅಕ್ಕಿ ಹಿಟ್ಟು ಬಂದು ಮನೇಲೇ ಮಾಡಿಸಿರೋದು. So home made food is best ಅಲ್ವಾ? ಸೊ ಹಾಗೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಮ್ಯಾಕ್ಸಿಮಮ್ ಅಂದರೆ ಒಂದು 5 kgಗೆ ಒಂದು 2 ಟೇಬಲ್ ಸ್ಪೂನ್ ಆದರೂ ಬೇಕಾಗತ್ತೆ. ಸೊ ನಾವು 2 ಸಲ ಹಾಕೋತಾ ಇದ್ದೀವಿ, ಅಂದರೆ ಮೆಸರ್ಮೆಂಟ್ ನೋಡಿಕೊಂಡು. ಜೊತೆಗೆ ಒಂದು 2 ದೊಡ್ಡ ಸ್ಪೂನಷ್ಟು ನಾವು Pepper powder ಕೂಡ ಹಾಕೋತಾ ಇದ್ದೀವಿ. ಒಂದು 3 ಸ್ಪೂನಷ್ಟು ನಾವು Maida ಕೂಡ ಹಾಕೋತಿದ್ದೀವಿ. ನಿಮಗೆ Maida ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಏಕೆಂದರೆ ಕೆಲವ್ರು Maida ಎಲ್ಲ ತಿನ್ನೋದಿಲ್ಲ ಅಲ್ಲ, ಅಂಥವರೆಲ್ಲ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ 1 ಟೀ ಸ್ಪೂನಷ್ಟು ನಾವು ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಟೇಸ್ಟು ತುಂಬ ಎನ್ಹೆನ್ಸ್ ಆಗಿ ಬರಲಿ ಅಂತ. ಈಗ ಹಾಕ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಈ ಒಂದು 2 ಇಂಗ್ರೀಡಿಯೆಂಟ್ನ ನಾವು ಮಿಸ್ ಮಾಡಿದ್ದೀವಿ. ಮೀನ್ಸ್ ಈಗ ಹಾಕೋಬೇಕಾಗತ್ತೆ. 1 ಸ್ಪೂನಷ್ಟು ನಾವು ಚಿಕನ್ ಮಸಾಲ, ಹಾಗೆ 1 ಸ್ಪೂನಷ್ಟು ನಾವು ಗರಂ ಮಸಾಲ ಕೂಡ ಹಾಕೋತಾ ಇದೀವಿ, ಸ್ವಲ್ಪ ಹೋಮ್ಲಿ ಟಚ್ ಬರಲಿ ಅಂತ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾವು ಅರ್ಶಿಣದ ಪುಡಿ ಕೂಡ ಹಾಕೋತಾ ಇದೀವಿ. ಒಂದು ಅರ್ಧ ಲೆಮನ್ ಹಾಕ್ತಾ ಇದೀವಿ. ಜಾಸ್ತಿ ಲೆಮನ್ ಹಾಕ್ಲಿಕ್ಕೆ ಹೋಗ್ಬಿಡಿ, ಒಂದು ಅರ್ಧ ಲೆಮನ್ ಹಾಕೊಂಡ್ರೆ ಸಾಕಾಗತ್ತೆ. ಈಗ ತೊಳೆದು ಎತ್ತಿಟ್ಟಿರೋಂತಹ ಚಿಕನ್ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತಾ ಇದೀವಿ. ನೋಡ್ಕೊಳ್ಳಿ, ನಿಮಗೆ ಬ್ಯಾಟರ್ ಅನ್ನೋದೇನಿರುತ್ತಲ್ವ, ಆ ಬ್ಯಾಟರ್ನ ನಿಮಗೆ ಓಕೆ ಅನಿಸಿದ್ರೆ, ಅಂದರೆ ಎಕ್ಸ್ಟ್ರಾ ಮೊಟ್ಟೆ ಹಾಕೋದೆಲ್ಲ ಬೇಡ. ನಿಮಗೆ ಬೇಕು ಅನ್ಸಿದ್ರೆ, ಸ್ವಲ್ಪ ಗಟ್ಟಿ ಆಯಿತು ಅನ್ಸಿದ್ರೆ ನೀವು ಮೊಟ್ಟೆನ ಹಾಕೋಬೋದು. ನಾವು 2 ಮೊಟ್ಟೆಗೆ ಇದು ಸಾಕಾಯಿತು. ಸೊ ನಾವು ಚೆನ್ನಾಗಿ ಅದನ್ನು ಕಲಿಸ್ಕೊತಾ ಇದ್ದೀವಿ. ನಾವು ಚಿಕನ್ನ ಸ್ಕಿನ್ ಔಟ್ ಮಾಡಿಸಿರೋ ಕಾರಣ 5 kg chicken almost ಇಷ್ಟು ಬಂದಿದೆ. ಈಗ ಮಸಾಲೆ ಎಲ್ಲ ಪ್ರತಿಯೊಂದು ಚಿಕನ್ಗೂ ಕೂಡ ಇಟ್ಕೊಳ್ಳೋ ಥರ ನೀಟಾಗಿ ಕಲಿಸ್ಬಿಟ್ಟು ಮ್ಯಾಕ್ಸಿಮಮ್ ಅಂದರೆ 1ರಿಂದ 2 ಅವರ್ ಆದರೂ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ಬೋದು. ಒಂದು ಅರ್ಧ ದಿನ ಇಟ್ಟರು ತುಂಬ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ, ಇನ್ ಕೇಸ್ ಏನಾದರೂ ಫಂಕ್ಷನ್ ಇತ್ತು ಅಂದರೆ ನೀವು ಒಂದು 2 ಅವರ್ ಅಥವಾ 1 ಅವರ್ ಇಟ್ಟರು ಓಕೆ.
ಈಗ ಪ್ಯಾನಲ್ಲಿ ಎಣ್ಣೆ ಇಟ್ಕೊಂಡು ನಾವು ಮ್ಯಾರಿನೇಟ್ ಮಾಡಿದಂಥ ಚಿಕನ್ನ ಒಂದೊಂದೇ ಡಿಪ್ ಮಾಡ್ತಾ ಇದ್ದೀವಿ. ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 7ರಿಂದ 8 ಪೀಸ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫಂಕ್ಷನ್ಗೆಲ್ಲ ಬಂದವರು ಹೇಗೆ ಮಾಡಿದ್ರಿ ಅನ್ನೋ ಕೇಳೋ ಲೆವೆಲ್ಗಿರುತ್ತೆ. ನಾವು ಮಾಡಿದಂಥ ರೀತಿಯಲ್ಲೇ ನೀವು ಮಾಡಬೇಕು, ನಾವು ಹಾಕಿರೋವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೇ ನೀವು ಹಾಕಬೇಕಾಗತ್ತೆ.
ನಾವು ಮಾಡ್ತಾ ಇರೋದು 5 kg bellulli kabab. So 5 kgಗೆ ಎಷ್ಟು ಯಾವ ಲೆವೆಲ್ಗೆ ಮೆಸರ್ಮೆಂಟ್ ಬೇಕೋ ಆ ಥರ ನಾವು ಹಾಕ್ಕೊಂಡಿದ್ದೀವಿ. ನಿಮಗೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಬೇಕು ಅನ್ಸಿದ್ರೆ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. ಹಾಗೆ ನಾವು ಕ್ರಷ್ ಮಾಡೋಂತಹ ಬೆಳ್ಳುಳ್ಳಿನೂ ಕೂಡ ಹಾಕೋತಾ ಇದ್ದೀವಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟು ಹಾಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು 1 kg 2 kg ಕಬಾಬ್ ಮಾಡ್ಕೋಬೇಕು ಅಂದರೆ ಒಂದು 2 ಸ್ಪೂನಷ್ಟು ನೀವು ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹಾಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿದ್ರಲ್ಲ, ರಸ್ಕ್ ರಸ್ಕ್ ಥರ ಬರ್ತದೆ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಎಷ್ಟು ಅತಿ ಕೋಟಿಂಗ್ ಅನ್ಸೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನೋಡಿದ್ರಲ್ಲ, ಬೆಳ್ಳುಳ್ಳಿ ಕಬಾಬ್ ರೆಡಿ ಆಯಿತು. ತುಂಬ ಸಿಂಪಲ್ ಹಾಗೆ ಈಸಿಯಾಗತ್ತೆ. ಸೇಮ್ ನಾವು ರೆಸ್ಟೋರೆಂಟಲ್ಲಿ ತಿಂತೀವಲ್ಲ ಅದಕ್ಕಿಂತ ಅದ್ಭುತವಾಗಿರುತ್ತೆ. ನಾವು ಮಾಡಿದಂಥ ಈ ಸಿಸ್ಟರ್ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಸಿಸ್ಟರ್ ವ್ಲಾಗ್ಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching. Love you all. Bye.
ಹಾಗೆ ಕಬಾಬ್ ಯಾರು ಫೇವ್ರೇಟ್ ಇರುತ್ತೋ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ.